Psoriasis ಡೈರೆಕ್ಟ್ ಆಗಿ ಮನುಷ್ಯನಿಗೆ ಬರಲ್ಲ ಸರ್.
ಹ್ಮ್ ಹ್ಮ್ ಓಕೆ
ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಮೊದಲು ಡ್ಯಾಂಡ್ರಫ್ ಅಂತ ಬರುತ್ತೆ. 100% ಆಯುರ್ವೇದದಲ್ಲಿ Psoriasis ಇದೆ ಟ್ರೀಟ್ಮೆಂಟ್ ಬಂದ್ರೆ ನಾವು 100% ಟ್ರೀಟ್ಮೆಂಟ್ ಕೊಡ್ಬೋದು.
ಓಕೆ
ಮೊನ್ನೆ ಒಬ್ರು ಬಳ್ಳಾರಿಯಿಂದ ಬಂದಿದ್ರು, ಸರ್ ನಾನು 10 ಲಕ್ಷ ಖರ್ಚು ಮಾಡಿದೆ, ಇದಕ್ಕೆಲ್ಲ ಮಣಿಪಾಲ, ಮಂಗಳೂರು ಅಲ್ಲೆಲ್ಲ ಹೋಗಿ ಬಂದೆ ನಾನು, ಎಲ್ಲೋದ್ರೂ ಆರಾಮಾಗ್ಲಿಲ್ಲ ನನಗೆ ಅಂತ ಅಂದ್ರು.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಅವ್ರು ಆರಾಮಾಗಿಲ್ಲ ಅಂತ ಯಾಕಂದ್ರು ಅಂತಂದ್ರೆ ಅವ್ರು ಹೋಗಿರೋದು ಅಲೋಪತಿಕ್ ಟ್ರೀಟ್ಮೆಂಟ್ಗೆ.
ಓಕೆ
ಅದಕ್ಕೆ ಯಾರಿಗೆ ಒಂದು ಸ್ಕಿನ್ ಅಲರ್ಜಿ ಬರಲಿ, ಬಂದ ತಕ್ಷಣ ನೀವೇನ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಬಟ್ಟೆನ ಬಿಸಿನೀರಲ್ಲಿ ವಾಶ್ ಮಾಡಕ್ ಸ್ಟಾರ್ಟ್ ಮಾಡ್ರಿ, ಅಥವಾ ಡೆಟಾಲ್ ಯೂಸ್ ಮಾಡೋದು ತುಂಬಾ ಒಳ್ಳೇದು.
ಹಾಂ ಓಕೆ
ಸೊ ಎಲ್ಲದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀವಿ.
ಓಕೆ
ಮತ್ತೆ ಈ ಸೋರಿಯಾಸಿಸ್ಗೆ ಏನಂದ್ರೆ ಮೇಲ್ಗಡೆ ಅಪ್ಲೈ ಮಾಡೋದು ಕೂಡ ಇರುತ್ತೆ, ಬರೀ ಒಳಗಡೆ ತಗೊಳ್ಳೋದಷ್ಟೇ ಇರಲ್ಲ, ಮೇಲ್ಗಡೆಯಿಂದ ಯೂಸ್ ಮಾಡೋದು ಕೂಡ ಇರುತ್ತೆ.
ಹಾಂ ಹಾಂ
100% ರಿಸಲ್ಟ್ ಬರುತ್ತೆ Psoriasis. ಸಪೋಸ್ ಕಾಲ್ ಕನೆಕ್ಟ್ ಆಗದೆ ಇದ್ರೆ, ನಂಬರ್ ಮೇಲೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇವೆ ನಾವು, ಕಾಲ್ ಕನೆಕ್ಟ್ ಆಗದೆ ಇದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ನಿಮಗೆ ವಾಟ್ಸಪ್ ಮಾಡ್ರಿ, ವಾಟ್ಸಪ್ ಒಳಗಡೆಯಿಂದ ನಾವು ನಿಮಗೆ ಇನ್ಫಾರ್ಮೇಶನ್ ಕೊಡ್ತೀವಿ.
ಹೌದು. ಓಕೆ ಹ್ಞೂ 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 ಓಕೆ
ಆದಷ್ಟು ಫೋನ್ ಮಾಡಿ ವಿಚಾರಿಸೋದು ತುಂಬಾ ಒಳ್ಳೇದು. ನಾವೀಗ ಆಲ್ರೆಡಿ 7-8 ತಿಂಗಳಿಂದ ನಿಂತ್ಕೊಂಡಿದ್ದೀವಿ, ಮತ್ತೆ 10 ವರ್ಷದಿಂದ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ ಓಕೆ
ಇಲ್ಲಿವರೆಗೂ ಒಂದೇ ಒಂದು ನೆಗೆಟಿವ್ ಇಲ್ಲ ನಮ್ಮಲ್ಲಿ.
ಹಾಂ ಹಾಂ
ಆಮೇಲೆ ಯಾವುದೇ ರೀತಿಯಿಂದ ಫ್ರಾಡ್ ಮಾಡಿಲ್ಲ ನಾವು.
ಎಸ್.
ಮೆಡಿಸಿನ್ಸ್ ನಿಮಗೆ ಖುದ್ದು ಬಂದು ಮನೆಗೆ ಮುಟ್ಟುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ರಾಣೆಬೆನ್ನೂರಿಗೆ ಬಂದಿದ್ದೀನಿ. ರಾಣೆಬೆನ್ನೂರಿನ SVPL Wellness Center ಒಳಗಡೆ ಇದ್ದೀನಿ. ನಿಮಗೆ ಈ ಹಿಂದೆಯೂ ಕೂಡ ಆರೋಗ್ಯದ ವಿಚಾರವಾಗಿ ಅನೇಕ ಕಾರ್ಯಕ್ರಮಗಳನ್ನು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನಾವು ಬಿತ್ತರ ಮಾಡಿದ್ದೀವಿ. ಆದರೆ ಇವತ್ತಿನ ಕಾರ್ಯಕ್ರಮವನ್ನು ಕಂಪ್ಲೀಟಾಗಿ ನೋಡಿ. ಈ Psoriasis ಅನ್ನೋದಿದೆಯಲ್ಲ, ಇದು ಇವತ್ತಿನ ದಿನಮಾನದಲ್ಲಿ ಸಾಕಷ್ಟು ಜನರಿಗೆ ಹೆಚ್ಚು ಉಲ್ಬಣ ಆಗ್ತಾ ಇದೆ ಅನ್ನೋದು ನಮ್ಮ ಒಂದು ಅನಿಸಿಕೆ. ಯಾಕಂತ ಹೇಳಿದ್ರೆ ಅದು ಸಿಟಿ ಜೀವನನೋ ಅಥವಾ ಅವ್ರು ತಗೊಳ್ತಾ ಇರುವಂಥ ಫುಡ್ಡು ಏನೋ ಗೊತ್ತಿಲ್ಲ. ಆದರೆ ಈ Psoriasis ಬಂದಾಗಿಂದ ಕೆಲವೊಬ್ಬರು ಒಂದು ರೀತಿಯಲ್ಲಿ ಬೇಜಾರಿನ ವಾತಾವರಣಕ್ಕೆ ಅವರನ್ನು ತಳ್ಕೊಂಡಂಗಾಗುತ್ತೆ. ಇದು ಕ್ಲಿಯರೇ ಆಗೋದಿಲ್ಲ ಸರ್, ಸಾಕಾಗ್ಬಿಟ್ಟಿದೆ ನಮಗೆ ಅನ್ನೋರನ್ನೆಲ್ಲ ನಾವು ತುಂಬ ಜನರನ್ನ ನೋಡಿದ್ದೀವಿ. ಹಾಗಾಗಿ ಸೊ ಅದ್ರ ಬಗ್ಗೆ ಒಂದು ಮಾಹಿತಿ ಜೊತೆಗೆ ಒಂದಿಷ್ಟು ದಿನಗಳ ಒಂದು ಕೋರ್ಸ್ ಅಂತಲೇ ಹೇಳ್ಬೋದು. ಅದು ಈ SVPL ಈ ಸಂಸ್ಥೆಯಲ್ಲಿ ಅದು ಇದೆ, ವೆಲ್ನೆಸ್ ಸೆಂಟ್ರಲ್ಲಿ ಇದೆ. ಹಾಗಾಗಿ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಜೊತೆಗೆ ಇಲ್ಲಿ MANIKANTHA ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಇವತ್ತು ನಿಮ್ಮನ್ನು ಅರಸ್ಕೊಂಡು ಮತ್ತೆ Heggadde Studio ಯಾಕೆ ಬಂದಿದೆ ಅಂತ ಹೇಳಿದ್ರೆ, ಕೆಲವೊಂದು ಡಿಸೀಸ್ಗಳಿಗೆ ಪರಿಹಾರನೇ ಇಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ.
ಹಾಂ ಸರ್.
ಇನ್ನೂ ಕೆಲವೊಂದು ಕಡೆ Psoriasis ಅಂತ ಹೋದೆ ಸರ್ ನಾನು, ನನ್ನಿಂದ ತುಂಬ ದುಡ್ಡನ್ನು ಕಿತ್ಕೊಂಡ್ರು, ಸಾಕಾಗ್ಬಿಟ್ಟಿದೆ, ನಾವು ಇನ್ನೂ ಎಷ್ಟಂತ ಖರ್ಚು ಮಾಡೋದು ಅಂತ ಹೇಳುವವ್ರನ್ನು ನಾನು ಕೇಳಿದೆ. ಅಂದರೆ ಮೋಸ ಹೋಗುವವರು ಇದ್ದಾರೆ, ಮೋಸ ಮಾಡೋರು ಕೂಡ ಇದ್ದಾರೆ. ಹಾಗಾಗಿ ಈ Psoriasis ಅನ್ನೋದು ಹೇಗೆ ಬರುತ್ತೆ, ಬಂದಾಗ ನಿಮ್ಮಲ್ಲೇನೋ ಒಂದು 6 month course medicine ತಗೊಂಡ್ರೆ ಅದು ಕ್ಲಿಯರ್ ಆಗುತ್ತೆ ಅನ್ನೋದನ್ನು ಕೇಳ್ಪಟ್ಟಿದೆ. ಅದ್ರ ಬಗ್ಗೆ ಒಂದು ಮಾಹಿತಿ ಬೇಕು.
ಸರ್, ಮೊದಲನೇದಾಗಿ Psoriasis ಅಂತ ಒಂದು ಕಾಯಿಲೆ ಅನ್ನೋಕ್ಕಿಂತ ಮುಂಚೆ ಸೋರಿಯಾಸಿಸ್ಗಿಂತ ತುಂಬಾ ಕಾಮನ್ ಕಾಯಿಲೆಗಳು ತುಂಬಾ ಇದಾವು.
ಹಾಂ
ಅಂದ್ರೆ ಯಾವ ರೀತಿ ಅಂತಂದ್ರೆ, Psoriasis ಡೈರೆಕ್ಟ್ ಆಗಿ ಮನುಷ್ಯನಿಗೆ ಬರಲ್ಲ ಸರ್.
ಓಕೆ. ಹ್ಞೂ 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 ಓಕೆ
ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಮೊದಲು ಡ್ಯಾಂಡ್ರಫ್ ಅಂತ ಬರುತ್ತೆ.
ಓಕೆ.
ಡ್ಯಾಂಡ್ರಫ್ ಏನಾಗುತ್ತೆ ಅಂದ್ರೆ, ಡ್ಯಾಂಡ್ರಫ್ ಹೋಗ್ತಾ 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 ಅದು ಒಂದು ಚರ್ಮ ಕಾಯಿಲೆ ಆಗೋಕ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಓಕೆ, ಕೂದಲು ಉದುರುತ್ತೆ. ಅವಾಗ ನಾವು ಬಿಡು ಕೂದಲು ಉದುರಿದೆ, ಏನೋ ಶಾಂಪೂ ಏನೋ ಪ್ರಾಬ್ಲಮ್ ಅನ್ಕೊಂತೀವಿ, ಶಾಂಪೂ ಚೇಂಜ್ ಮಾಡ್ತೀವಿ.
ಓಕೆ.
ಅದ್ರ ಬದಲು ನಾವೇನ್ ಮಾಡ್ಬೇಕು ಅಂತಂದ್ರೆ, ಎಲ್ಲದಕ್ಕಿಂತ ಮುಂಚೆ ಯಾವುದೇ ಒಂದು ಸಮಸ್ಯೆ ಸಣ್ಣದಾಗಿರ್ಲೇ ಬಂದಿರಲಿ, ಅದಕ್ಕಾಗಿರ್ತಕ್ಕಂಥ ಒಂದು ಏನಂತಾರೆ ಅದಕ್ಕೆ ಒಂದು ಸಿಸ್ಟಮ್ ಇರುತ್ತೆ.
ಹಾಂ. ಓಕೆ
ಸಿಸ್ಟಮ್ಯಾಟಿಕ್ ವೇ ಒಳಗಡೆ ಯಾವುದೇ ಒಂದು ಕಾಯಿಲೆನ ನಾವು ನೋಡ್ಬೇಕಾಗತ್ತೆ.
ಓಕೆ.
ಇವತ್ತಿನ ಜನ ಏನಾಗಿದೆ ಅಂತಂದ್ರೆ, Psoriasis ಅನ್ನೋದು ಕಾಯಿಲೆ ಅನ್ನೋದೇ ಗೊತ್ತಿಲ್ಲ ಎಷ್ಟೋ ಜನರಿಗೆ.
ಹ್ಞೂ ಹ್ಞೂ
ಮತ್ತೆ ಕಾಯಿಲೆ ಬಂದ್ರೆ ಸೀದಾ ಅಲೋಪತಿಕ್ ಮೆಡಿಸಿನ್ಸ್ಗೆ ಹೋಗ್ತಾರೆ.
ಓಕೆ.
ಅಲೋಪತಿಕ್ ಅಲ್ಲಿ ನಾನು ಬರೆದು ಕೊಡ್ತೀನಿ ನಿಮಗೆ, ಒಂದೇ ಒಂದು ಮೆಡಿಸಿನ್ ಇಲ್ಲ ಸೋರಿಯಾಸಿಸ್ಗೆ ಅಂತ ಕಂಡುಹಿಡಿದಿರ್ತಕ್ಕಂಥ ಒಂದೇ ಒಂದು ಔಷಧ ಇಲ್ಲ.
ಹ್ಞೂ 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 ಓಕೆ.
ಆಯುರ್ವೇದದಲ್ಲಿ ಇದೆ. ಅದು ನಾವು ಹೆಮ್ಮೆಯಿಂದ ಹೇಳ್ತೀವಿ, ನಮಗೆ ಅದರಿಂದ ಒಂದು ಖುಷಿ ಕೊಡುತ್ತೆ.
ಹ್ಞೂ
100% ಆಯುರ್ವೇದದಲ್ಲಿ Psoriasis ಇದೆ ಟ್ರೀಟ್ಮೆಂಟ್.
ಓಕೆ
ಬಂದ್ರೆ ನಾವು 100% ಟ್ರೀಟ್ಮೆಂಟ್ ಕೊಡ್ಬೋದು.
ಓಕೆ.
ಓಕೆನಾ?
100% ಟ್ರೀಟ್ಮೆಂಟ್ ಇದೆ ಇದಕ್ಕೆ ಹಂಗಾದ್ರೆ.
100% ಇದೆ. ಅಂದ್ರೆ ಆಯುರ್ವೇದದಲ್ಲಿ ಇದೆ, ಬಟ್ ಅಲೋಪತಿಯಲ್ಲಿಲ್ಲ.
ಓಕೆ. ಹಾಂ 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 ಹಾಂ
ಜನ ಯಾಕೆ ಮಿಸ್ಟೇಕ್ ಆಗ್ತಾ ಇದಾರೆ ಅಂತಂದ್ರೆ, ಲಕ್ಷಗಟ್ಟಲೆ ಖರ್ಚು ಮಾಡಿದೆ.
ಹಾಂ
ಮೊನ್ನೆ ಒಬ್ರು ಬಳ್ಳಾರಿಯಿಂದ ಬಂದಿದ್ರು, ಸರ್ ನಾನು 10 ಲಕ್ಷ ಖರ್ಚು ಮಾಡಿದೆ, ಇದಕ್ಕೆಲ್ಲ ಮಣಿಪಾಲ, ಮಂಗಳೂರು ಅಲ್ಲೆಲ್ಲ ಹೋಗಿ ಬಂದೆ ನಾನು, ಎಲ್ಲಿ ಹೋದ್ರೂ ಆರಾಮಾಗ್ಲಿಲ್ಲ ನನಗೆ ಅಂತ ಅಂದ್ರು.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಅವ್ರು ಆರಾಮಾಗಿಲ್ಲ ಅಂತ ಯಾಕಂದ್ರು ಅಂತಂದ್ರೆ, ಅವ್ರು ಹೋಗಿರೋದು ಅಲೋಪತಿಕ್ ಟ್ರೀಟ್ಮೆಂಟ್ಗೆ.
ಓಕೆ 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 ಹೋ
ಆಯುರ್ವೇದಿಕ್ ಸೆಂಟ್ರಿಗೆ ಹೋಗಿ ಪಂಚಕರ್ಮ ಮಾಡಿಸ್ತಾರೆ, ಅದರಿಂದ ಆರಾಮಾಗುತ್ತೆ ಸರ್.
ಹಾಂ ಹಾಂ ಓಹೋ.
ಬಟ್ ಆದ್ರೆ ಆಟೋ ಇಮ್ಯುನಿ ಡಿಸೀಸ್ ಅಂತ ಹೇಳ್ತೇವೆ Psoriasis ನಾವು.
ಓಕೆ ಓಕೆ.
ಅಂದ್ರೆ ಯಾವಾಗ ಅವನ ದೇಹದ ಸ್ಕಿನ್ ಇಮ್ಯುನಿಟಿ ಪವರ್ ಕಡಿಮೆ ಆಗುತ್ತಲ್ಲ, ಆವಾಗ Psoriasis ಜಾಸ್ತಿ ಆಗುತ್ತೆ.
ಹಾಂ ಹಾಂ ಹ್ಞೂ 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 ಓಹೋ ಹೋ.
ಓಕೆ, AutoimmuneDisease ಆಗಿರೋದ್ರಿಂದ
ಓಕೆ, ಸ್ಕಿನ್ನಲ್ಲಿರುವಂಥ ಇಮ್ಯುನಿಟಿ ಪವರ್ ಕಡಿಮೆ ಕಡಿಮೆ ಆದಾಗ
ಕಡಿಮೆ ಆಗೋದ್ರಿಂದ ಅವನಿಗೆ ಜಾಸ್ತಿ ಆ ಪ್ರಾಬ್ಲಮ್ ಬರುವಂತ ಚಾನ್ಸಸ್ ಇರುತ್ತೆ. ಇದು ತುಂಬಾ ಜನರಿಗೆ ಹುಳುಕಡ್ಡಿ ಅಂತ ಹೇಳ್ತಾರೆ.
ಓಕೆ. ಹ್ಞೂ ಹ್ಞೂ
ಈ ಹಸಿ ಲಾಂಗ್ ಹಾಕೊಳ್ಳೋದು ಅಥವಾ ಈ ಹಾಸ್ಟೆಲ್ ಜೀವನ ಮಾಡುವಂತವ್ರಿಗೆ ಇದು ಕಾಮನ್ ಆಗಿ ಬಹಳ ಜನರಿಗೆ ಬರುತ್ತೆ.
ಓಕೆ ಓಕೆ.
ಆ ಟೈಮ್ನಲ್ಲಿ ಇದನ್ನ ಕಂಡುಹಿಡಿದ್ ಬಿಟ್ರೆ ಯಾವ್ದು ಸಮಸ್ಯೆ ಇಲ್ಲ.
ಹಾಂ ಹಾಂ.
ಆಮೇಲೆ ಹಾ ಸರ್,
ಈಗ ಹಾಗಾದ್ರೆ ಕ್ಲಿಯರ್ ಮಾಡ್ಕೊಳ್ಳೋಕೆ ಚಾನ್ಸ್ ಇದೆ.
ಚಾನ್ಸ್ ಇದೆ ಸರ್, ಚಾನ್ಸ್ ಇದೆ.
ಓಕೆ ಓಕೆ
ನಾನು ನಿಮಗೆ ಈ ಕಾಯಿಲೆ ಬಗ್ಗೆ 4 ರೀತಿಯಿಂದ ಹೇಳ್ತೀನಿ.
ಓಕೆ
ಮೊದಲನೇದಾಗಿ ಅದು ಹೆಂಗ್ ಬಂತು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಆಮೇಲೆ ಅದನ್ನ ಹೆಂಗ್ ಕಂಡುಹಿಡಿಯೋದು, ಅದಕ್ಕೆ ಯಾವ ರೀತಿ ಆರಾಮಾಗೋದು ಆಯುರ್ವೇದದ ಮುಖಾಂತರ.
ಓಕೆ, ಹೇಳಿ ಸರ್. ಹ್ಞೂ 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 ಓಕೆ.
ಮೊದಲನೇದಾಗಿ ಅದು ಹೆಂಗ್ ಬಂತು ಅಂತಂದ್ರೆ, ಅದು ಒಂದು ಈ ಹಸಿ ಲಾಂಗ್ ಹಾಕೊಂಡ್ರಿಂದ ಬಂದಿರ್ಬೋದು, ಅಥವಾ ಹೈಜಿನಿಕ್ ಮೇಂಟೈನ್ ಮಾಡದೆ ಇರೋದ್ರಿಂದ ಬಂದಿರ್ಬೋದು, ಅಥವಾ ಅತಿಯಾಗಿ ನಾವು ಆಲ್ಕೋಹಾಲ್ ಸೇವನೆ ಮಾಡೋದ್ರಿಂದ ಬಂದಿರ್ಬೋದು, ಅಥವಾ ಅದಕ್ಕೆ ಬರ್ಲಿಕ್ಕೆ ತುಂಬಾ ಕಾರಣಗಳಿದಾವು.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಓಕೆ.
ಅದು ಬರೋದು ಹೆಚ್ಚಾನ್ ಹೆಚ್ಚು ಚಳಿಗಾಲದಲ್ಲಿ.
ಓಹೋ.
ಓಕೆ, Psoriasis ಹೆಚ್ಚಿಗೆ ಆಗೋದಾಗ್ಲಿ ಅಥವಾ ಬರೋದಾಗ್ಲಿ ಅದೆಲ್ಲ ಏನಂದ್ರೆ ಚಳಿಗಾಲದ ಸಮಯದಲ್ಲಿ.
ಹಾಂ ಹಾಂ. ಓಕೆ.
ಬಟ್ ಇದು ಬೇರೆ ಬೇರೆ ದಿನಗಳಲ್ಲಿ ತುಂಬಾ ಕಮ್ಮಿ. ಬಟ್ ಕೆಲವೊಬ್ಬರಿಗೆ ಎವ್ರಿ ಡೇ ಇರುತ್ತೆ ಈ ಸಮಸ್ಯೆ.
ಹ್ಞೂ ಹ್ಞೂ ಓಕೆ.
ಒಂದ್ಸತಿ ಹಿಂಗ್ ಬರೀ ಕೊಡ್ಕೊಂಡ್ರೆ ಕೈ ಕಾಲ್ನ ಪೌಡರ್ ಬರುತ್ತೆ, ಅದರಿಂದ ಅಷ್ಟು Psoriasis ಎಫೆಕ್ಟ್ ಇರುತ್ತೆ ಅವ್ರಿಗೆ.
ಹಾಂ. ಓಹೋ. ಓಕೆ ಓಕೆ.
ಸೊ ಅದು ಎಲ್ಲ ಬರೋದು ಯಾವ ರೀತಿ ಅಂತಂದ್ರೆ ಹೈಜೆನಿಕ್ ಇಲ್ಲ ಅಂತ ಹೇಳಿ. ಇದು ಫಸ್ಟ್ ಪಾಯಿಂಟ್.
ಹ್ಞೂ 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 ಓಕೆ.
ಎರಡನೇದು ಆಕ್ಚುಲಿ ಏನಂತಂದ್ರೆ, Psoriasis ಬಂದವ್ರನ್ನ ದೂರ ಇಡಬೇಡ್ರಿ.
ಹಾಂ.
ಯಾಕಂದ್ರೆ Psoriasis ಬಂದವ್ರಿಗೆ ಹೋಗಿ ಕೈ ಕೈ ಕೊಟ್ಟು ಉಜ್ಜಿದ್ರು ನಿಮಗೆ Psoriasis ಬರಲ್ಲ.
ಓಹೋ ಹೋ ಹೋ ಹೋ.
ಅಂದ್ರೆ ಅದು ಇನ್ನೊಬ್ರಿಗೆ ಸ್ಪ್ರೆಡ್ ಆಗಲ್ಲ.
ಸ್ಪ್ರೆಡ್ ಆಗಲ್ಲ. ಎಸ್ ಎಸ್ ಹಾಂ ಹಾಂ ಹಾಂ
ಹಾ, ಬಟ್ ಏನಾಗತ್ತೆ ಅಂತಂದ್ರೆ ಈ ಬೇರೆ ಬೇರೆ ಅದರಲ್ಲೇ ಮತ್ತೆ ವಿಂಗಡಣೆಗಳು ಮಾಡ್ತೇವೆ ನಾವು ಕೆಲವೊಂದಿಷ್ಟು ಕಾಯಿಲೆಗಳನ್ನ.
ಹಾಂ.
Psoriasis ತುಂಬಾ ತರ ಇದೆ.
ಓಕೆ.
ಅದರಲ್ಲಿ ಕೆಲವೊಂದಿಷ್ಟು ಏನಾಗುತ್ತೆ ಅಂತಂದ್ರೆ ಈ ಹಸಿಲಾಂಗ್ ಒಬ್ರದನ್ನ ಒಬ್ರು ಬಟ್ಟೆ ಹಾಕೊಳ್ಳೋದ್ರಿಂದ ಅದಕ್ಕೆ ಯಾರಿಗೆ ಒಂದು ಸ್ಕಿನ್ ಅಲರ್ಜಿ ಬರ್ಲಿ, ಬಂದ ತಕ್ಷಣ ನೀವೇನ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಬಟ್ಟೆನ ಬಿಸಿನೀರಲ್ಲಿ ವಾಶ್ ಮಾಡಕ್ ಸ್ಟಾರ್ಟ್ ಮಾಡ್ರಿ.
ಹಾಂ ಹಾಂ ಹಾಂ. ಓಕೆ.
ಅಥವಾ ಡೆಟಾಲ್ ಯೂಸ್ ಮಾಡೋದು ತುಂಬಾ ಒಳ್ಳೇದು.
ಹಾಂ ಹಾಂ.
ನೀರಿಗೆ ಡೆಟಾಲ್ ಹಾಕಿ ಅದಕ್ಕೆ ನೀವು ಬಟ್ಟೆ ಹಾಕಿ ಎದ್ದಿ ತೆಗೆಯೋದ್ರಿಂದ ಈ ಕಾಯಿಲೆಗಳ ವೈರಸ್ ಆಗಿರ್ಬೋದು, ಬ್ಯಾಕ್ಟೀರಿಯಾಸ್ ಸತ್ತೋಗ್ಬಿಡುದು, ಕಾಯಿಲೆ ಮುಂದುವರಿಯಲ್ಲ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ.
ಓಕೆ, ಇದು ತುಂಬಾ ಸುಲಭವಾಗಿರ್ತಕ್ಕಂಥ ಟಿಪ್ಸ್ ಇದು.
ಎಸ್. ಹಾಂ ಹಾಂ
ಮತ್ತೆ ಎರಡನೇದೇನಂದ್ರೆ ಇದಕ್ಕೆ ಅಲೋಪತಿಯಲ್ಲಿ ಟ್ರೀಟ್ಮೆಂಟ್ ಇದನ್ನ 100% ಇಲ್ಲ.
ಹಾಂ ಹಾಂ.
ಅಂದ್ರೆ ಏನ್ ಮಾಡ್ತಾರೆ ಅಂತಂದ್ರೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗಲ್ಲ ಸರ್.
ಹ್ಞೂ ಹ್ಞೂ.
ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ಲಿಕ್ಕೆ ಏನ್ ಬೇಕೋ ಅದನ್ನ ಕೊಡ್ತಾರೆ, ಬಟ್ ಇಮ್ಯುನಿಟಿ ಪವರ್ ಜಾಸ್ತಿ ಆಗಲ್ಲ.
ಎಸ್.
ಯಾಕಂದ್ರೆ ಮೊದಲೇ ನಮ್ ದೇಹ ಆಲ್ಕೋಹಾಲಿಗೆ ಆಗ್ಲಿ ಅಥವಾ ಈ ಡ್ರಗ್ಸ್ಗೆ ಸರಿ ಹೊಂದಲ್ಲ.
ಹಾಂ ಹಾಂ.
ಅದಕ್ಕೆ ಟ್ರೀಟ್ಮೆಂಟ್ಗೆ ಹೋದ್ರೆ ಮತ್ತೆ ಮುಂದೊಂದಿನ ಬೇರೆ ಸಮಸ್ಯೆಗಳು ಬರೋ ಚಾನ್ಸಸ್ ಕೂಡ ಇರ್ತತೆ.
Okay okay.
So ಆ ರೀತಿ ಇರ್ತದೆ.
ಸೊ ಈಗ ಯಾರಾದರೂ ಸೋರಿಯಾಸಿಸಿಂದ ಬಳಲ್ತಾ ಇದ್ದರೆ ಅವ್ರಿಗೊಂದು ಬೆಸ್ಟ್ ಮೆಡಿಸಿನ್ ಅಥವಾ ಅದನ್ನ ಕ್ಲಿಯರ್ ಮಾಡ್ಕೊಳ್ಬೇಕು ಅನ್ನುವಂಥ ಹಂಬಲದಲ್ಲಿದ್ದರೆ ಅವ್ರಿಗೆ ಬೆಸ್ಟ್ ಸಜೆಷನ್ ಏನು ಕೊಡ್ತೀರಾ? ಇದಕ್ಕೆ ಏನೋ ಒಂದು ಕೋರ್ಸ್ ಇದೆ ನಿಮ್ಮಲ್ಲಿ ಅನ್ನೋದು ಕೂಡ ನಂಗೆ ಗೊತ್ತಾಯಿತು. ಸೊ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ?
ಹಾ ಸರ್. ಸರ್ ನಮ್ಮಲ್ಲಿ ಆಕ್ಚುಲಿ ಇದಕ್ಕೆ 3 to 6 month course ಇದೆ.
ಓಕೆ.
100% ಕ್ಯೂರ್ ಆಗುತ್ತೆ 6 ಮಂತ್ ಒಳಗಡೆ.
ಹ್ಞೂ ಹ್ಞೂ
ಸಪೋಸ್ ಅವ್ರ Psoriasis ಲೆವೆಲ್ ಎಷ್ಟಿದೆ ಅನ್ನೋದ್ರ ಮೇಲೆ ಹೋಗುತ್ತೆ ಸರ್. ಇದು ಏನಾಗುತ್ತೆ ಅಂತಂದ್ರೆ ನಮ್ದು ಆಯುರ್ವೇದ ಆಗಿರೋದ್ರಿಂದ ಇದು ಯಾವುದೇ ರೀತಿ ಮೆಡಿಸಿನ್ ಅಲ್ಲ.
ಹ್ಞೂ ಹ್ಞೂ. ಓಕೆ.
ಮೊದಲು ಇದನ್ನ ನಾವು ವೀಕ್ಷಕರಿಗೆ ತಿಳಿಸಿ ಹೇಳ್ಬೇಕು. ಜನ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ಇದು ಒಂದು ಔಷಧಿ, ಇದು ಒಂದು ಗುಳಿಗೆ ತರಪ್ಪ, 2 ರೂಪಾಯಿ ಗುಳಿಗೆ ತರ ನುಂಗಿದ ತಕ್ಷಣ ಆರಾಮಾಗುತ್ತೆ ತಲೆನೋವು ಅನ್ಕೊಂಡ್ಬಿಟ್ರ.
ಹಾಂ. ಓಕೆ
ಆ ತರ ಇಲ್ಲ. ಇದು ಬಂದ್ಬಿಟ್ಟು ಫುಡ್ ಸಪ್ಲಿಮೆಂಟ್ರಿ, ಸೆಲ್ಯುಲರ್ ಫುಡ್ ಅಂತ ಹೇಳ್ತೀವಿ.
ಓಕೆ
ಜೀವಕೋಶಗಳಿಗೆ ಬೇಕಾಗಿರುವಂತ ಪೂರಕ ಆಹಾರ.
ಓಕೆ
ಈಗ ನಾವೇನ್ ಮಾಡ್ಬೇಕು, ಸ್ಕಿನ್ ಜೀವಕೋಶಗಳು ಅಂದ್ರೆ ಚರ್ಮದ ಒಂದು ಜೀವಕೋಶಗಳಿಗೆ ಬೇಕಾಗಿರ್ತಕ್ಕಂಥ ಆಹಾರವನ್ನ ಕೊಡ್ಬೇಕು.
ಓಕೆ.
ನಮ್ಮಲ್ಲಿ ನೋಡ್ರಿ ಸಿಲ್ವರ್ ಪ್ಲಸ್ ಅಂತ ಬರುತ್ತೆ.
ಹಾಂ ಹಾಂ
ಓಕೆ, ಸೋರಾ ಕೇರ್ ಅಂತಾನೆ ಒಂದಿದೆ ನಮ್ಮಲ್ಲಿ, ನೀವು ನೋಡ್ಬೋದು ಇಲ್ಲಿ ಕರೆಕ್ಟ್ ಆಗಿ ಸೋರಾ ಕೇರ್ ಅಂತ ಬರುತ್ತೆ ನಮ್ಮಲ್ಲಿ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಸೊ ಅದೇ ರೀತಿ ರಕ್ತ ಶೋಧಕ ಅಂತ ಬರುತ್ತೆ.
Okay okay. ಹಾಂ.
ಸೊ ಈ ರೀತಿ ತುಂಬಾ ನಮ್ಮಲ್ಲಿ ಮೆಡಿಸಿನ್ಸ್ಗಳು ಬರ್ತವೆ.
ಅಂದರೆ ಇದೆಲ್ಲ 100% ನ್ಯಾಚುರಲ್ ಆಗಿರುತ್ತಾ ಹೇಗೆ?
100% ನ್ಯಾಚುರಲ್ ಸರ್.
ಹಾಂ.
ಇದನ್ನ ನೀವು ಯಾವುದೇ ಲ್ಯಾಬ್ ಅಲ್ಲೂ ಟೆಸ್ಟ್ ಮಾಡಿಸ್ರಿ, 0.1% ಕೆಮಿಕಲ್ ನಮ್ಮ ಮೆಡಿಸಿನ್ ಇಂದ ಬಂತು ಅಂದ್ರೆ ಅವತ್ತೇ ನಾನು ಕೆಲಸ ಬಿಡ್ತೀನಿ.
ಓಕೆ. ಹಾಂ. ಓಹೋ.
ಆಮೇಲೆ ಎರಡನೇದೇನಂತಂದ್ರೆ ನೀವು ಇದ್ರ ಮೇಲೆ ನೋಡ್ಬೋದು WHO report ಇದೆ, ನೀವು ನೋಡ್ಬೋದು ಇದ್ರ ಮೇಲೆ.
ಓಕೆ ಓಕೆ. ಹಾಂ ಹಾಂ. ಹೌದು ಹೌದು ಹೌದು, ಇಲ್ಲಿದೆ ನೋಡಿ. ಎಸ್. ಹಾಂ. ಓಕೆ.
ಹೌದಾ ಸರ್?
ಹೌದು ಹೌದು, ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ. ಎಲ್ಲ ರಿಪೋರ್ಟ್ಗಳು ಕೂಡ ಇದೆ ಇದರಲ್ಲಿ.
ಹಾ ಸರ್, FDA ಇದೆ.
FDA ಇದೆ.
ಇದನ್ನ ಬಳಸೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಅಂತ ವಿಶ್ವಸಂಸ್ಥೆನೇ ಹೇಳಿರುವಾಗ ಈ ಬೇರೆ ಯಾವುದೋ ಮಾತು ಕೇಳೋದು ಅವಶ್ಯಕತೆ ಇಲ್ಲ ಅನ್ಕೊಂತೀನಿ ನಾನು.
ಹಾಂ. ಓಕೆ. ಹಾಂ. ಇದು ಎಷ್ಟು ದಿನ ಫಾಲೋ ಮಾಡಬೇಕು? ಹಾಂ.
ಸರ್ 6 ಮಂತ್ ಇರುತ್ತೆ ಸರ್ ನಮ್ course actually, 3 to 6 month.
okay Okay
ಅದು ಡಿಸೀಸ್ ಮೇಲೆ ಹೋಗುತ್ತೆ, ಅವ್ರದ್ದು ಕಾಯಿಲೆ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಹೋಗುತ್ತೆ.
ಓಕೆ.
ಮತ್ತೆ ಏನಂತಂದ್ರೆ ಕೆಲವೊಂದಿಷ್ಟು ಡಯಟ್ಗಳು ಇರ್ತವೆ, ಕೆಲವೊಂದಿಷ್ಟು ಬಳಕೆ ಮಾಡ್ಬೇಕಾಗಿರುತ್ತೆ, ಕೆಲವೊಂದಿಷ್ಟು ಬಳಕೆ ಮಾಡಬಾರ್ದಾಗಿರುತ್ತೆ.
ಹಾಂ ಹಾಂ.
ಅದನ್ನೆಲ್ಲ ನಾವು ಹೇಳ್ಕೊಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ. ಓಕೆ
ನಮ್ಮ ಸಂಸ್ಥೆಯಿಂದ ಎಕ್ಸ್ಪರ್ಟ್ಸ್ ಇರ್ತಾರೆ ತುಂಬಾ ಜನ, ಹೆಲ್ತ್ ಅಡ್ವೈಸ್ ಮಾಡುವಂತವ್ರು ಇದ್ದಾರೆ.
ಓಕೆ.
ಸೊ ಎಲ್ಲದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀವಿ.
ಹ್ಞೂ ಹ್ಞೂ. ಓಕೆ.
ಮತ್ತೆ ಈ ಸೋರಿಯಾಸಿಸ್ಗೆ ಏನಂದ್ರೆ ಮೇಲ್ಗಡೆ ಅಪ್ಲೈ ಮಾಡೋದು ಕೂಡ ಇರುತ್ತೆ, ಬರೀ ಒಳಗಡೆ ತಗೊಳ್ಳೋದಷ್ಟೇ ಇರಲ್ಲ, ಮೇಲ್ಗಡೆಯಿಂದ ಯೂಸ್ ಮಾಡೋದು ಕೂಡ ಇರುತ್ತೆ.
ಹಾಂ ಹಾಂ.
100% ರಿಸಲ್ಟ್ ಬರುತ್ತೆ ಸೋರಿಯಾಸಿಸ್ಗೆ.
ಓಹೋ ಈಗ ಇದನ್ನೇನಾದ್ರು ತಗೋಬೇಕು ಅಂದರೆ ಹೆಂಗೆ? ಈಗ ನಿಮ್ಮ ಕಾಂಟ್ಯಾಕ್ಟ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಬೇಕಾ ಅಥವಾ ಇಲ್ಲಿಗೆ ಬರಬೇಕಾ?
ಸರ್, ಈ ಸ್ಕ್ರೀನ್ ಮೇಲೆ ನೀವು ಇಲ್ಲ ಸರ್, ಇಲ್ಲಿಗೂ ಬರ್ಬೋದು, ಕಾಂಟ್ಯಾಕ್ಟ್ ಮಾಡಿ ಆನ್ಲೈನ್ ಮುಖಾಂತರ ತರಿಸ್ಕೋಬಹುದು.
ಹಾಂ,
ನಮ್ಮಲ್ಲಿ ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇದೆ.
ಓಕೆ ಓಕೆ,
ಓಕೆ, ನಾವೇನಂದ್ರೆ ಕೆಲವೊಂದು ಪೇಷಂಟ್ಗೆ ಏನಾಗುತ್ತೆ, ಈಗ ಉದಾಹರಣೆಗೆ ಮಂಗಳೂರು, ಬೆಂಗಳೂರು ಅಥವಾ ಬಳ್ಳಾರಿ ಈ ಸೈಡ್ ಬಹಳ ದೂರದಿಂದ ಬರ್ತಾರೆ ಇಲ್ಲಿಗೆ, ಬರಕ್ಕಾಗಲ್ಲ ನನಗೆ.
ಹಾಂ ಹಾಂ
ಆಮೇಲೆ ಈ Psoriasis ಪೇಷಂಟ್ ಸಮಸ್ಯೆ ಏನಂದ್ರೆ ಬಸ್ಸಲ್ಲಿ ಕುತ್ಕೊಳ್ಳಲ್ಲ, ಆಮೇಲೆ ಓವರ್ ಹೀಟ್ ಆಗಲ್ಲ.
ಹಾಂ, ಓಕೆ ಓಕೆ, ಹಾಂ ಹಾಂ,
ಆಮೇಲೆ ಕೆಲವೊಬ್ರಿಗೆ ಈ Psoriasis ಪ್ರಾಬ್ಲಮ್ ಏನಾಗುತ್ತೆ ಅಂತಂದ್ರೆ ಇನ್ನೊಬ್ರ ಜೊತೆಗೆ ಜಾಸ್ತಿ ಬೆರೆಯಲ್ಲ ಅವರು, ಒಂಥರ ಭಯ, ಒಂಥರ ಜಿಗುಪ್ಸೆ ಇರುತ್ತೆ ಅವ್ರಿಗೆ.
ಹೌದು ಹೌದು,
ಆತರ ಏನು ಮಾಡ್ಕೋಬೇಡ್ರಿ, ಕಾಯಿಲೆ ಎಲ್ಲ ಮನುಷ್ಯನಲ್ಲೂ ಬರೋದೆ. ಇವತ್ ನಿಮಗಿದೆ, ನಾಳೆ ಇನ್ನೊಬ್ರಿಗೆ ಬರ್ಬೋದು, ಆರಾಮಾದ್ರೆ ಮುಗೀತು, ಓಕೆನಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್,
ಸೊ ಇಲ್ಲಿಗೆ ಬೇಕಾದ್ರೆ ಬಂದು ಟ್ರೀಟ್ಮೆಂಟ್ ತಗೋಬಹುದು, ಅಥವಾ ಇಲ್ಲಿಗೆ ಬರಕ್ಕಾಗಲ್ಲ ನಿಮಗೆ ಅಂತಂದ್ರೆ ಆನ್ಲೈನ್ ಮುಖಾಂತರ ನಿಮ್ ಮನೆಗೆ ಮೆಡಿಸಿನ್ ಕಳಿಸ್ಕೊಡ್ತೀವಿ.
ಹಾಂ ಹಾಂ, ಓಕೆ, ಹ್ಞೂ ಹ್ಞೂ,
ಯಾವ ರೀತಿ ಯೂಸ್ ಮಾಡೋದಂತ ವಿಡಿಯೋ ಕಾಲ್ ಮುಖಾಂತರ ತೋರಿಸ್ಕೊಡ್ತೀವಿ ನಾವು ನಿಮಗೆ.
ಓಕೆ,
ದಯವಿಟ್ಟು ಏನಂತಂದ್ರೆ ಆದಷ್ಟು ಫೋನ್ಗೆ ಟ್ರೈ ಮಾಡ್ರಿ ಕಾಲ್ ಮಾಡ್ಲಿಕ್ಕೆ.
ಹ್ಞೂ ಹ್ಞೂ,
ಸಪೋಸ್ ಕಾಲ್ ಕನೆಕ್ಟ್ ಆಗದೆ ಇದ್ರೆ, ನಂಬರ್ ಮೇಲೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇವೆ ನಾವು, ಕಾಲ್ ಕನೆಕ್ಟ್ ಆಗದೆ ಇದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ನಿಮಗೆ ವಾಟ್ಸಪ್ ಮಾಡ್ರಿ.
ಹೌದು, ಓಕೆ, ಹ್ಞೂ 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 ಹ್ಞೂ,
ವಾಟ್ಸಪ್ ಒಳಗಡೆಯಿಂದ ನಾವು ನಿಮಗೆ ಇನ್ಫಾರ್ಮೇಶನ್ ಕೊಡ್ತೀವಿ.
ಓಕೆ.
ಆದಷ್ಟು ಫೋನ್ ಮಾಡಿ ವಿಚಾರಿಸೋದು ತುಂಬಾ ಒಳ್ಳೇದು.
ನೋಡಿ ವೀಕ್ಷಕರೇ, ಇಷ್ಟು ಈಸಿಯಾಗಿ Psoriasis ನಾವು ಒಂದು ಹಂತಕ್ಕೆ ಕ್ಲಿಯರ್ ಮಾಡ್ಕೊತ ಬರಬಹುದು ಅಂತ ಹೇಳಿದ್ರೆ ಅದಕ್ಕೆ ನೀವೊಂದು 3 to 6 months time ಕೊಡೋದು ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಎಲ್ಲಿ ಯಾವ ಡಿಸೀಸ್ ಇದೆ, ಅದರ ರೂಟ್ ಏನು, ಅಲ್ಲಿಗೆ ಮೆಡಿಸಿನ್ ಕೊಟ್ಟರೆ ಬಹುಶಃ ಯಾರು ಯಾವ ಕಾಯಿಲೆನೂ ಇಲ್ಲದೆ ಇದ್ದಂಗೆ ಆಗುತ್ತೆ.
ಹೌದು ಸರ್.
ಇಂಗ್ಲೀಷ್ ಮೆಡಿಸಿನ್ ಪದ್ಧತಿಯಲ್ಲಿ ಸ್ವಲ್ಪ ಬೇರೆ ಬೇರೆ ಕಡೆ.
ಸರ್, ಈಗ ನೋಡ್ರಿ, ಸ್ಕಿನ್ ಇಮ್ಯುನಿಟಿ ಹೆಂಗಾಗತ್ತೆ ಅಂತಂದ್ರೆ ಸರ್, ಜನ ಮೇಲ್ ಮೇಲ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ, ಹೌದು,
ಈಗ ಸರ್ ಒಂದ್ಸತಿ ಕ್ಲೀನ್ ಆಗಿ ಒಳಗಿನಿಂದ ಕೆಲಸ ಮಾಡ್ಬೇಕು.
ಕರೆಕ್ಟ್,
ಈಗ ನೀವು ಪ್ರತಿ ಸತಿ ಹೋಗಿ ಜಸ್ಟ್ ಆಯಿಲ್ ತೆಗೆಸಿ ಕಾರ್ಗೆ ಆಯಿಲ್ ಹಾಕ್ಸ್ಕೊಂಬಂದ್ರಿ ಅಂತ ಅನ್ಕೊಳ್ರಿ, ಅಥವಾ ಮೇಲಿಂದ ಧೂಳ ಹೊಡ್ಸ್ಕೊಂಬಂದ್ರಿ ಕಾರ್ಗೆ ಅಂತಂದ್ರೆ ಅದು ಕ್ಲೀನ್ ಆಗತ್ತಾ?
ಹ್ಞೂ ಹ್ಞೂ,
ಒಂದ್ಸತಿ ಇಂಜಿನ್ ಒಳಗಡೆ ಏನಾಗಿದೆ ಅಂತ ನೋಡ್ಬೇಕು, ಆಯಿಲ್ ಚೆಕ್ ಮಾಡ್ಬೇಕು, ಅಥವಾ ಆಯಿಲ್ ಬ್ಲಾಕ್ ಆಗ್ತಾ ಇದ್ರೆ ಯಾಕೆ ಆಯಿಲ್ ಬ್ಲಾಕ್ ಆಗ್ತಾ ಇದೆ ಅಂತ ತಿಳ್ಕೊಬೇಕು.
ಹೌದು, ಕರೆಕ್ಟ್,
ಆ ರೀತಿ ಮನುಷ್ಯನ ದೇಹ ಕೂಡ ಒಂದ್ ಮಷಿನ್ ಇದ್ದಂಗೆನೆ, ಅದಕ್ಕೂ ಕೂಡ ಸರ್ವಿಸ್ ಅವಶ್ಯಕತೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ, ಓಕೆ,
ಒಂದ್ 50,000 ರೂಪಾಯಿ 1 ಲಕ್ಷ ರೂಪಾಯಿ ಗಾಡಿಗೆನೆ ನಾವು ಸರ್ವಿಸ್ ಮಾಡಿಸ್ತೀವಿ.
ಹೌದು
ದೇಹಕ್ಕೋಸ್ಕರ ಒಬ್ರು ಒಂದಿನ ಸರ್ವಿಸ್ ಮಾಡಿಸ್ಕೊಳ್ಳಲ್ಲ.
ಹೌದು,
ದಯವಿಟ್ಟು ಒಂದ್ಸತಿ ನಿಮ್ ದೇಹಕ್ಕೋಸ್ಕರ ಒಂದ್ ತಿಂಗಳು ಜಾಸ್ತಿ ನೀರು ಕುಡಿಯೋದು ಅಥವಾ ಈ ರೀತಿ ನಾವು ಮಾಡ್ಕೊಂತ ಹೋಗೋದ್ರಿಂದ ಬಹಳ ಅಂದ್ರೆ ಬೆಟರ್ ಅಂಡ್ ಬೆಟರ್ ರಿಸಲ್ಟ್ ತೆಗಿಬಹುದು.
ಹ್ಞೂ ಹ್ಞೂ, ಓಕೆ, ಸೂಪರ್ ಸರ್, ನಿಜವಾಗ್ಲೂ ಖುಷಿ ಆಯಿತು. Psoriasis ಇರುವಂತಹ ವ್ಯಕ್ತಿಗಳಿಗೆ ಅಥವಾ ಯಾರಾದರೂ ಗೊತ್ತಿರೋರು, Psoriasis ಇರುವಂತಹ ಆತ್ಮೀಯರು ಯಾರಾದರೂ ಇದ್ದರೆ ಅಂಥವ್ರಿಗೆ ಈ ವಿಡಿಯೋ ತಲುಪಲಿ ಅಂತ ನಾನು ಅನ್ಕೊತೀನಿ.
ಹೌದು ಸರ್.
ಅಂಥವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿ ಅಂತಲೂ ಅನ್ಕೊತೀನಿ. ಯಾಕಂದರೆ ಇದು ನಿನ್ನೆ ಮೊನ್ನೆಯ ಪ್ರಾಬ್ಲಮ್ ಅಲ್ಲ, ಅಥವಾ ಮುಂದಿನ ದಿನದಲ್ಲಿ ಸ್ಟಾಪ್ ಆಗುತ್ತೆ ಅಂತಲೂ ಅಲ್ಲ, ಇದು ಕಂಟಿನ್ಯೂ ಆಗ್ಬೋದು. ನಮ್ಮ ವಿಡಿಯೋನ ನೋಡ್ಕೊಂಡವರು ಯಾರಾದರೂ ಇದ್ದರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್.
ಸರ್, ಈಗ ನಿಮ್ ವಿಡಿಯೋ ನೋಡ್ಕೋತಾ ಆಲ್ರೆಡಿ ನಮ್ಮ ಹತ್ರ 6-7 ಮಂತ್ ಇಂದ ಜನ ಬರ್ತಾ ಇದ್ದಾರೆ.
ಹೌದು,
ಜನರೆಲ್ಲ ಬಂದು ಒಂದು ಸಂಸ್ಥೆ 3 ತಿಂಗಳಕ್ಕಿಂತ ಜಾಸ್ತಿ ನಿಂತ್ಕೊಂತ ಅಂತಂದ್ರೆ ಅದು ಜೆನ್ಯೂನ್ ಇದೆ ಅಂತ ಅರ್ಥ ನನ್ನ ಪ್ರಕಾರ.
ಹಾಂ, ಹೌದು ಹೌದು,
ನಾವೀಗ ಆಲ್ರೆಡಿ 7-8 ತಿಂಗಳಿಂದ ನಿಂತ್ಕೊಂಡಿದೀವಿ, ಮತ್ತೆ 10 ವರ್ಷದಿಂದ ನಾವು ಈ ಕೆಲಸ ಮಾಡ್ತಾ ಇದೀವಿ.
ಓಕೆ ಓಕೆ,
ಇಲ್ಲಿವರೆಗೂ ಒಂದೇ ಒಂದು ನೆಗೆಟಿವ್ ಇಲ್ಲ ನಮ್ಮಲ್ಲಿ.
ಹಾಂ ಹಾಂ,
ಆಮೇಲೆ ಯಾವುದೇ ರೀತಿಯಿಂದ ಫ್ರಾಡ್ ಮಾಡಿಲ್ಲ ನಾವು.
ಎಸ್,
ಮೆಡಿಸಿನ್ಸ್ ನಿಮಗೆ ಖುದ್ದು ಬಂದು ಮನೆಗೆ ಮುಟ್ಟುತ್ತೆ.
ಹ್ಞೂ ಹ್ಞೂ,
ಯಾರಾದ್ರೂ ಒಬ್ರು 100 ರೂಪಾಯಿ ಹಾಕಿದ್ದೀನಪ್ಪ ನಮಗೆ ಆ ಸಂಸ್ಥೆಯಿಂದ ಮೆಡಿಸಿನ್ ಬಂದಿಲ್ಲ ಅನ್ನೋರು ಒಬ್ರು ಇಲ್ಲ.
ಓಕೆ ಓಕೆ.
ಅಷ್ಟು ಗ್ಯಾರಂಟಿ ನಾನು ನಿಮಗೆ ಕೊಡ್ತೀನಿ
ಈಗ ಮೆಡಿಸಿನ್ ಫಸ್ಟೇ ದುಡ್ಡು ಕೊಡಬೇಕಾ ಹೆಂಗೆ? ಅದಕ್ಕೇನು ಆಪ್ಷನ್ ಇದೆಯಾ?
ಸರ್. ನಮ್ಮಲ್ಲಿ ಸರ್ ಅದು ಒಂದು ಮೇನ್ ಇಂಪಾರ್ಟೆಂಟ್.
ನೀವು ವಿಡಿಯೋದ ಮುಂಚೆನೆ ಹೇಳ್ಬಿಡ್ರಿ ಇದನ್ನ.
ಓಕೆ.
ಏನಂತಂದ್ರೆ ನಮ್ಮಲ್ಲಿ ಮೂರ್ ತರ ಆಪ್ಷನ್ಸ್ ಇದೆ.
ಓಕೆ.
ಒಂದು, ನೀವು ಇಲ್ಲಿಗೆ ಬಂದು ಮೆಡಿಸಿನ್ ತಗೊಂಡು ಹೋಗ್ಬೋದು.
ಓಕೆ.
ಇದು ತುಂಬಾ ಸುಲಭ.
ಹಾಂ.
ಇಲ್ಲೇ ಬಂದು ಕ್ಯಾಶ್ ಆನ್ ಡೆಲಿವರಿ ನಿಮಗೆ ಇಲ್ಲೇ ಕೊಟ್ಬಿಡ್ತಾರೆ, ತಗೊಂಡು ಹೋಗ್ರಿ.
ಓಕೆ. ಓಕೆ.
ಎರಡನೇದೇನಂತಂದ್ರೆ ಹೋಮ್ ಡೆಲಿವರಿ ಕೊಡ್ತೀವಿ. ಯಾವ ರೀತಿ? ಆನ್ಲೈನ್ ಪೇಮೆಂಟ್, ಮುಂಚೆನೆ ಪೇಮೆಂಟ್ ಮಾಡಿ ನೀವು ಮನೆ ತರಿಸ್ಕೋಬಹುದು.
ಓಕೆ.
ಮೂರನೇದು ಕ್ಯಾಶ್ ಆನ್ ಡೆಲಿವರಿ ಇದೆ.
ಓಕೆ.
ಮನೆ ಹತ್ರ ಬಂದಾಗಲೇ ದುಡ್ಡು ಕೊಡೋದು.
ಹಾಂ.
ಬಟ್ ನಮಗೇನಂದ್ರೆ ಡೆಲಿವರಿ ಚಾರ್ಜಸ್ ಇಲ್ಲಿಂದ ಹೋಗೋದು ಅಲ್ಲಿಂದ ಬರೋದು ಡಬಲ್ ಆಗುತ್ತೆ ಅಂತ ಹೇಳಿ ಮುಂಚೆ ಅಡ್ವಾನ್ಸ್ ನಾವು ಅಂತ ಪೇಮೆಂಟ್ ಮಾಡಿಸ್ಕೊಂತೀವಿ.
ಹ್ಞೂ ಹ್ಞೂ. ಓಕೆ.
20% ಅಡ್ವಾನ್ಸ್ ಪೇಮೆಂಟ್ ಮಾಡಿದ್ರೆ ಸಾಕು, ನಿಮ್ಮ ಮನೆಗೆ ಬಂದು ಮೆಡಿಸಿನ್ ಮುಟ್ಟುತ್ತೆ.
ಓಕೆ, ಆಮೇಲೆ ಉಳಿದಿದ್ದ ಅಮೌಂಟ್ ಪೇ ಮಾಡಿದರೆ ಆಯ್ತು.
ಉಳಿದಿದ್ದ ಅಮೌಂಟ್ ಮನೇಲೇ ಪೇ ಮಾಡಿದ್ರೆ ಸಾಕು. ಆ Delivery partner ಕೈಯಲ್ಲೇ ಪೇಮೆಂಟ್.
Okay, super.
ಯಾವ ರೀತಿ ಫ್ಲಿಪ್ಕಾರ್ಟ್ ಅಮೆಜಾನ್ ಇಂದ ಬರುತ್ತಲ್ಲ, ಅದೇ ರೀತಿ ನಮ್ಮ ಸಂಸ್ಥೆನ ಅಳವಡಿಸಿದೆ ಸಿಸ್ಟಮ್ನ.
ಓಕೆ, ಸೂಪರ್ ಸರ್, ನಿಜವಾಗ್ಲೂ ಖುಷಿ ಆಯಿತು. ನೋಡಿ ವೀಕ್ಷಕರೇ, Psoriasis ಎಷ್ಟು ಕೆಟ್ಟದ್ದು ಅಥವಾ ಎಷ್ಟು ರಗಳೆ ಕೊಡುತ್ತೆ ಅಂದರೆ ಅದು ಇದ್ದವರಿಗೆ ಅದರ ಅನುಭವ ಆಗುತ್ತೆ. ಅದು ಇಚಿಂಗ್ ಆಗಿರ್ಬೋದು ಅಥವಾ ಬೇರೆಯವ್ರ ಎದುರುಗಡೆ ನಾವು ಹೋಗೋಕ್ಕಾಗದೇ ಇರುವಂಥ ಪರಿಸ್ಥಿತಿ. ಈಗ ನಾವೆಲ್ಲರೂ ಟ್ರಾವೆಲ್ ಮಾಡಬೇಕಂದ್ರೂ ಬಹಳ ಕಷ್ಟ ಆಗುತ್ತೆ. ಸೊ ಅಂಥದ್ದು ಇದ್ದವರಿಗೆ ಒಂದು ಹೆಲ್ಪ್ ಆಗಲಿ ಅನ್ನುವಂಥ ಮನೋಭಿಲಾಷೆಯಲ್ಲಿ ಈ ವಿಡಿಯೋನ ಮಾಡಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇವರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಇರುತ್ತೆ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈಗ ನಾನು ಏನಿದ್ದೀನಿ ಇಲ್ಲಿಯ ಗೂಗಲ್ ಮ್ಯಾಪ್ ಲೊಕೇಶನ್ ಇರ್ಬೋದು, ಅಡ್ರೆಸ್ ಇರ್ಬೋದು, ಪ್ರತಿಯೊಂದು ಇರುತ್ತೆ. ಸೊ ಒಮ್ಮೆ ನೀವು ಅದನ್ನ ಚೆಕ್ ಮಾಡಿಕೊಂಡು ಇವ್ರಿಗೆ ಕಾಲ್ ಮಾಡಿ ಇಲ್ಲಿಗೆ ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tune Heggadde studio.